Hi friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಏನು ಅಂತ ನೋಡೋಕ್ಕೂ ಮೊದಲು ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್ ನೋಡಿ, ಇವತ್ತು ಬೆಳಗ್ಗೆ ಬೇಗ ಎದ್ದು ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ನಾಗಮಣಿ ಡೆಲಿವರಿ ಇರೋದ್ರಿಂದ ಹಾಸ್ಪಿಟಲ್ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಆಗಿದೆ. ಹಾಗಾಗಿ ಬೆಳಗ್ಗೆ ತಿಂಡಿ ಮಾಡೋಣ, ಬೇಗ ಮಧ್ಯಾಹ್ನಕ್ಕೂ ಆಗೋ ಥರ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಬದನೆಕಾಯಿ ಇತ್ತು. ಆ್ಯಕ್ಚುಲಿ ನಾನು ಒಂದು ಟೈಮ್ 1 kg ಅಥವಾ ಮೇಲೆ ತಂದಿದ್ದೆ. ಇವತ್ತು ಯೂಸ್ ಆಯಿತು ನೋಡಿ. ನಾವೇ ಆಗಿದ್ದರೆ ಸ್ವಲ್ಪ ಮಾಡ್ಕೋಬೇಕಿತ್ತು. ಹಾಗಾಗಿ ಎಲ್ಲ ಬದನೆಕಾಯನ್ನು ಈ ರೀತಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ ನೀರಲ್ಲಿ ಹಾಕಿ. ಅಂದರೆ ನಾರ್ಮಲಾಗಿ ಎಣ್ಗಾಯಿ ಅಂದರೆ 4 ಭಾಗ ಮಾಡ್ತಾರೆ, ನಾನಿಲ್ಲಿ 6 ಭಾಗ ಮಾಡಿದ್ದೀನಿ. ಅಂದರೆ ಬೇಗ ಬೇಯುತ್ತೆ, ಹಾಗೆ ಮಸಾಲೆನೂ ಚೆನ್ನಾಗಿ ಹಿಡಿಯುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಫುಲ್ಲು ಬದನೆಕಾಯಿ ಎಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ, ಬ್ಲ್ಯಾಕ್ ಆಗಬಾರ್ದು ಅಂತ. ಹಾಗೆ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಎಲ್ಲನೂ ಸುಲಿದು ಈ ರೀತಿ ನೀರಲ್ಲಿ ಹಾಕಿಟ್ಟಿರ್ತೀನಿ. ಏಕೆ ಅಂದರೆ ಈಚೆ ಇಟ್ಟರೆ ಈ ಚಿಕ್ಕ ಚಿಕ್ಕ ಗುಂಗಾರಿಗಳು ಜಾಸ್ತಿ, ಹಾಗಾಗಿ ನೀರಲ್ಲಿ ಹಾಕಿಟ್ರೆ ಬೆಸ್ಟ್ ಅಲ್ವಾ. ಬೇಕಂದರೆ ಹೆಚ್ಚೋ ಟೈಮಲ್ಲಿ ತೊಗೊಂಡ್ರೆ ಆಯಿತು. ಹಾಗೆ ಪಾಲಕ್ ಚಪಾತಿ ಮಾಡೋಣ ಅಂದರೆ ಪಾಲಕ್ ಪರೋಟ ಟೈಪ್ ಮಾಡೋಣ ಅಂತ ಪಾಲಕ್ ಸೊಪ್ಪು ಇತ್ತು, ಅದನ್ನು ಪೂರ್ತಿ ಈ ರೀತಿ ಬಿಸಿನೀರಲ್ಲಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ತುಂಬ ಬೇಯಿಸಲ್ಲ, ಜಸ್ಟ್ ಒಂದು ಕುದಿ ಬರೋ ತನಕ ಅಷ್ಟೇ. ಸ್ವಲ್ಪ ಸೊಪ್ಪು ಬಾಡಿದ ತಕ್ಷಣ ಈ ರೀತಿ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಜಾಲಿಸ್ಕೊಂಡು ಈ ರೀತಿ ತೆಗೆದಿಟ್ಕೋತೀನಿ. ಸ್ವಲ್ಪ ಅದು ತಣ್ಣಗಾಗಕ್ಕೆ ಬಿಟ್ಟು ರುಬ್ಬಬೇಕಾಗುತ್ತೆ, ಇಲ್ಲಾಂದರೆ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಇವಾಗ ನೋಡಿ, ಇದೇ ಬಾಣಲೀಲಿ ನೀರು ಚೆಲ್ಲಿ ಅದೇ ಬಾಣಲಿನೇ ವಾಶ್ ಮಾಡಿಟ್ಟು ಅದರಲ್ಲಿ ನಾನಿವಾಗ ಅಂದರೆ ಎಣ್ಣೆಗಾಯಿಗೆ ಏನೇನು ಬೇಕು ಎಣ್ಣೆಗಾಯಿಗೆ ನೋಡೋಣ. ಎಣ್ಣೆಗಾಯಿ ಮಾಡೋಕ್ಕೆ ಮೊದಲನೇದಾಗಿ ನಾನು ಇಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಎಳ್ಳು, ಇದು ಪೂರ್ತಿ ಡ್ರೈ ರೋಸ್ಟೇ ಮಾಡ್ಕೊಳ್ಳೋದಲ್ವ. ಅದನ್ನು ನಾನು ಮುಂಚೆನೇ ಮಸಾಲೆ ಜೊತೆ ರುಬ್ಕೊಳ್ಳಲ್ಲ, ಏಕೆಂದರೆ ತುಂಬ ನುಣ್ಣಗಾಗ್ಬಿಡುತ್ತೆ. ತುಂಬ ನುಣ್ಣಗಾದರೆ ಏನೋ ಒಂಥರ ಚೆನ್ನಾಗಿರಲ್ಲ, ಕ್ಯೂ ಕ್ಯೂ ಟೈಪ್ ಆಗತ್ತೆ, ಒಂಥರ ತುಂಬ ಸ್ಮೂತ್ ಅನಿಸುತ್ತೆ ಮಸಾಲೆ. ಹಾಗಾಗಿ ನಾನಿವಾಗ ಕಡಲೆ ಬೀಜ ಮತ್ತು ಎಳ್ಳು ಎರಡನ್ನೂ ಸಪ್ರೇಟ್ ಹುರಿದು ತೆಗೆದಿಟ್ಕೋತೀನಿ. ಇದನ್ನು ಸಪ್ರೇಟು ಫಸ್ಟೇ ಪುಡಿ ಮಾಡಿಟ್ಕೋತೀನಿ, ಸ್ವಲ್ಪ ತರಿ ತರಿಯಾಗಿ. ತುಂಬ ನುಣ್ಣಗೆ ಮಾಡ್ಕೊಳ್ಳಲ್ಲ, ಮೀಡಿಯಮಾಗಿ ಮಾಡ್ಕೋತೀನಿ. ಒಂದು 90% ಪುಡಿ ಆಗೋ ಟೈಪ್ ಮಾಡ್ಕೋತೀನಿ ಅಷ್ಟೇ. ಇವಾಗ ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಫಸ್ಟು ನಾನು ರೋಸ್ಟ್ ಮಾಡ್ಕೋತೀನಿ. ಏಕೆ ಅಂದರೆ ಇದ್ರ ಜೊತೆ ಬೇರೆದೆಲ್ಲ ಹಾಕಿದ್ರೆ ಬೆಳ್ಳುಳ್ಳಿ ರೋಸ್ಟ್ ಆಗೋಲ್ಲ. ಬೆಳ್ಳುಳ್ಳಿ ಈರುಳ್ಳಿ ಎಣ್ಣೆಲಿ ರೋಸ್ಟ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅಂದರೆ ಸಾಂಬಾರು ಹಸಿ ವಾಸನೆ ಇರೋದಿಲ್ಲ, ಮಸಾಲೆ ಎಲ್ಲ ಚೆನ್ನಾಗಿರುತ್ತೆ. ಡೈರೆಕ್ಟ್ ಬೇಯಿಸೋದಲ್ವ ನಾವು, ಹಾಗಾಗಿ ಈ ರೀತಿ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ಈರುಳ್ಳಿ ಬೆಳ್ಳುಳ್ಳಿ ರೋಸ್ಟ್ ಆಗಿದ ತಕ್ಷಣ ಅದ್ರ ಜೊತೆ ಸ್ವಲ್ಪ ಶುಂಠಿ, ಅಂದರೆ ಸ್ವಲ್ಪ ಹಾಕಿದ್ದೆ, ಜಾಸ್ತಿ ಹಾಕಿಲ್ಲ. ಶುಂಠಿ ಮತ್ತು ಟೊಮ್ಯಾಟೊ ಎರಡನ್ನೂ ಹಾಕಿ ಈ ರೀತಿ ರೋಸ್ಟ್ ಮಾಡಿಕೊಂಡು, ಈ ರೀತಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಮಸಾಲೆ ಹುರಿಯೋ ಟೈಮಲ್ಲಿ, ಅಂದರೆ ಮಸಾಲೆ ಒಗ್ಗರಣೆ ಹಾಕೋ ಟೈಮಲ್ಲಿ ತುಂಬ ಕುದಿಸೋ ಅವಶ್ಯಕತೆ ಇರಲ್ಲ. ಏಕೆಂದರೆ ಮಸಾಲೆ ಹಸಿ ವಾಸನೆ ಇರೋದಿಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ಅರ್ಜೆಂಟಲ್ಲಿ ಬೇಗ ಬೇಗ ಆಗಿಬಿಡುತ್ತಲ್ಲ ಅಂತ ಮಾಡ್ತಾಯಿದ್ದೀನಿ. ಮತ್ತು ಒಣಕೊಬ್ಬರಿ, ಟೊಮೆಟೊ ಸ್ವಲ್ಪ ರೋಸ್ಟ್ ಆದ ತಕ್ಷಣ ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಣಕೊಬ್ಬರಿ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಎಣ್ಗಾಯಿ. ಒಣಕೊಬ್ಬರಿ ಆಗಿಲ್ಲ ಅಂದರೆ ಹಸಿ ಕೊಬ್ಬರಿನೇ ಹಾಕ್ಕೋಬೋದು. ಅದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಹಸಿ ಕೊಬ್ಬರಿ ಕೊಬ್ಬರಿ ಆಗೋ ಥರ ತುಂಬ ರೋಸ್ಟ್ ಆಗಬೇಕು. ಮತ್ತು ನಾನು ಪೂರ್ತಿ ರೋಸ್ಟ್ ಮಾಡ್ಕೊಂಡ ತಕ್ಷಣ ಕಾಯಿನ ಇದರೊಳಗೆ ಸ್ವಲ್ಪ ಹುಣಸೆಹಣ್ಣು, ಅಂದರೆ ಹುಳಿಗೆ ಟೊಮೊಟೊ ಕಡಿಮೆ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸೈಡ್ಗೆ ಇಟ್ಟಿದ್ದೀನಿ. ಅದು ತಣ್ಣಗಾಗೋದ್ರೊಳಗೆ ಇಲ್ಲಿ ನಾನು ಪಾಲಕ್ ಪರಾಟ ಮಾಡೋಣ ಅಂದ್ಕೊಂಡಲ್ಲ, ಅದಕ್ಕೆ ಗೋಧಿ ಹಿಟ್ಟು ಪಾಲಕ್ದು ಸೊಪ್ಪನ್ನು ರುಬ್ಬಿಟ್ಕೊಂಡಿದ್ದೆ, ಅದೇ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರು, ಸ್ವಲ್ಪ ಜೀರಿಗೆ, ಉಪ್ಪು ಎಲ್ಲ ಹಾಕಿ ಈ ರೀತಿ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಳ್ಳೋದು. ನಾನು ಆಲ್ಮೋಸ್ಟ್ ಚಪಾತಿ ಮಾಡಬೇಕು ಅಂದರೆ ಈ ರೀತಿ ಏನಾದರೂ ಪಾಲಕ್ಕು, ಮೆಂತ್ಯ ಅಥವಾ ಬೀಟ್ರೂಟು ಏನಾದರೂ ಈ ರೀತಿ ರುಬ್ಕೊಂಡು ಹಾಕ್ಕೊಂಡು ಮಾಡ್ಕೋತೀನಿ. ಏಕೆಂದರೆ ಡಿಫ್ರೆಂಟ್ ಇರುತ್ತೆ ಕಲರ್, ತಿನ್ನೋಕ್ಕೂ ಖುಷಿ ಆಗುತ್ತೆ. ರೆಗ್ಯುಲರಾಗಿ ತಿನ್ನೋ ಚಪಾತಿನೇ ಹೇಗೆ ಏನಕ್ಕೆ ಅಂತ ನಾನು ಈ ರೀತಿ ಮಾಡ್ಕೋತೀನಿ. ಈ ರೀತಿ ನೋಡಿ ಸ್ವಲ್ಪ ಸ್ಮೂತ್ ಇದ್ದರೆ ಚಪಾತಿ ಅಂದರೆ ನಾವು ಲಟ್ಸ್ಕೊಂಡಾಗ ಪರಾಟ ಸ್ಮೂತ್ ಇರುತ್ತೆ. ನೋಡಿ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಂದರೆ ಚೆನ್ನಾಗಿ ಮಿದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಅಂದರೆ ನಾದಬೇಕು ಚೆನ್ನಾಗಿ, ಹಾಗಾಗಿ ಸ್ಮೂತ್ ಬರುತ್ತೆ ಚಪಾತಿ ಅಂತ ಎಣ್ಣೆ ಹಾಕ್ಬಿಟ್ಟು ನಾದಿ ಎತ್ತಿಟ್ಟಿದ್ದೀನಿ. ಇವಾಗ ನಾನು ಹುರಿದಿಟ್ಕೊಂಡಿರೋ ಮಸಾಲೆ ಪೂರ್ತಿ ಮಿಕ್ಸಿಲಿ ಹಾಕೋತಾ ಇದ್ದೀನಿ. ಆ ಮಸಾಲೆ ಜೊತೆಗೆ ಅಂದರೆ ರುಬ್ಬಿರೋ ಅಂದರೆ ಹುರ್ಕೊಂಡಿರೋ ಇದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಅಂದರೆ ಸಾಂಬಾರು ಪೌಡರು, ಹಾಗೆ ಚಿಲ್ಲಿ ಪೌಡರ್ ಖಾರಕ್ಕೆ. ನಮ್ದು ಆ್ಯಕ್ಚುಲಿ ಚಿಲ್ಲಿ ಪೌಡರು ಮತ್ತು ಸಾಂಬಾರು ಪುಡಿ ಎರಡು ಮಿಕ್ಸ್ ಇರೋದಿಲ್ಲ, ಸಪ್ರೇಟ್ ಸಪ್ರೇಟ್ ನಾವು ಬೀಸ್ಕೊಳ್ಳೋದು, ಅಂದರೆ ಪುಡಿ ಮಾಡಿ ಇಟ್ಕೊಳ್ಳೋದು. ಹಾಗಾಗಿ ನಾನಿಲ್ಲಿ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಸಪ್ರೇಟ್ ಆ್ಯಡ್ ಮಾಡ್ಕೋತೀನಿ. ಅದ್ರ ಜೊತೆ ಸ್ವಲ್ಪ ಉಪ್ಪು, ಏಕೆಂದರೆ ಬದನೆಕಾಯಿ ಒಳಗಡೆ ನಾವು ಮಸಾಲೆ ತುಂಬೋದ್ರಿಂದ ಬದನೆಕಾಯಿ ಒಳಗಡೆ ಮಸಾಲೆ ಇರುತ್ತಲ್ಲ, ಅದು ಸಪ್ಪೆ ಸಪ್ಪೆ ಆಗಬಾರ್ದು ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದ್ರ ಜೊತೆ ಲಾಸ್ಟಲ್ಲಿ ಕಡಲೆ ಬೀಜ ಮತ್ತು ಎಳ್ಳು ಎರಡು ಹುರಿದಿಟ್ಟಿದ್ನಲ್ಲ ಅದನ್ನು ಲಾಸ್ಟಲ್ಲಿ ಜಸ್ಟ್ ಸುಮ್ಮನೆ ಒಂದು ರೌಂಡ್ ಎರಡು ರೌಂಡ್ ಪುಡಿ ಮಾಡ್ಕೋತೀನಿ ಅಷ್ಟೇ. ತುಂಬ ಓವರ್ ಪುಡಿ ಮಾಡ್ಕೊಳ್ಳಲ್ಲ.
ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಈ ರೀತಿ ತುಂಬ ನುಣ್ಣಗಾಗಲ್ಲ, ಯಾಕೆಂದರೆ ತೆಂಗಿನಕಾಯಿ ಅದೆಲ್ಲ ನುಣ್ಣಗಾಗಿರುತ್ತಲ್ವ ಆಲ್ರೆಡಿ. ಹಾಗಾಗಿ ಅದ್ರ ಜೊತೆ ಸ್ವಲ್ಪ ಕಡಿಮೆ ನುಣ್ಣಗೆ ಮಾಡ್ಬೋದು. ಮುಂಚೆನೇ ಹಾಕ್ಕೊಂಡ್ರೆ ತುಂಬ ನುಣ್ಣಗಾಗ್ಬಿಡುತ್ತೆ. ಹಾಗಾಗಿ ಪುಡಿ ಮಾಡಿ ಇಟ್ಕೊಂಡ್ರೆ ಮತ್ತೆ ಮಸಾಲೆ ಜೊತೆ ಮಿಕ್ಸ್ ಮಾಡೋಕ್ಕಾಗಲ್ಲ ನಾನು ಅಂತ, ಹಾಗಾಗಿ ಮಿಕ್ಸಿ ಒಳಗೆ ಹಾಕ್ಕೊಂಡ್ಬಿಟ್ಟೆ. ನೋಡಿ, ಇವಾಗ ಡೈರೆಕ್ಟು ಮಿಕ್ಸಿಯಿಂದನೇ ಮಸಾಲೆನ ತುಂಬಿಟ್ಕೋತಾ ಇದ್ದೀನಿ. ಇಲ್ಲಾಂದರೆ ಆ ಮಸಾಲೆನ ಫುಲ್ಲು ಪ್ಲೇಟ್ಗೆ ಹಾಕ್ಕೊಂಡು ಅದಕ್ಕೆ ಏನೇನು ಬೇಕೆಲ್ಲ ಅಂದರೆ ಕಡಲೆ ಬೀಜದ ಪುಡಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ತುಂಬಕ್ಕೆ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತಲ್ವ, ಹಾಗಾಗಿ ಟೈಮ್ ಸೇವ್ ಆಗೋ ಥರ ಮಾಡ್ಕೊಳ್ಳೋಣ ಅಂತ ಈ ರೀತಿ ಮಾಡಿಕೊಂಡೆ. ಇವಾಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಅಂದರೆ ಆ್ಯಕ್ಚುಲಿ ಎಣ್ಗಾಯಿಗೆ ಸ್ವಲ್ಪ ಜಾಸ್ತಿನೇ ಆಯಿಲ್ ಇರಬೇಕು. ಕೆಲವರು ಕಡಿಮೆ ಆಯಿಲ್ ತಿನ್ನೋರು ಕಡಿಮೆ ಆಯಿಲ್ ಬಳಸ್ಕೊಂಡು ಎಲ್ಲ ಪಾತ್ರೆಗೆಲ್ಲ ಕಡೆ ಆಗೋ ಥರ ಎಣ್ಣೆನ ಜಸ್ಟು ಅಪ್ಲೈ ಮಾಡಿ ಅದರೊಳಗಡೆ ನಾವು ಆಮೇಲೆ ಬದನೆಕಾಯಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಬದನೆಕಾಯಿ ಏನು ತಳ ಹಿಡಿಯೋದಿಲ್ಲ. ನಾನಿಲ್ಲಿ ಸ್ವಲ್ಪ ಹೆಚ್ಚೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಡೈಲಿ ಸ್ವಲ್ಪ ಸ್ವಲ್ಪನೇ ಅಲ್ವಾ ಎಣ್ಣೆ ಹಾಕೋತಾ ಇದ್ದಿದ್ದು, ಇವತ್ತು ಎಣ್ಗಾಯಿ ಇರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ ಎಲ್ಲ ನಾರ್ಮಲ್ ಒಗ್ಗರಣೆಗೆ ಹಾಕ್ಕೊಳ್ಳೋ ಥರನೇ ಎಲ್ಲ ಹಾಕ್ಕೊಂಡು ಅದು ಫ್ರೈ ಆದ ನಂತರ ತುಂಬಿಟ್ಕೊಂಡಿರೋ ಬದನೆಕಾಯನ್ನು ಆ್ಯಡ್ ಮಾಡ್ಕೊಳ್ಳೋದು. ಅಂದರೆ ಸ್ಟಫ್ ಮಾಡಿರೋ ಬದನೆಕಾಯನ್ನು ಆ್ಯಡ್ ಮಾಡಿಕೊಂಡು ಒಂದು 10-15 ನಿಮಿಷ ಮೇಲೇ ಸ್ವಲ್ಪ ತಳ ಹಿಡಿತಾ ಇದೆ, ಇನ್ನೇನು ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ ಅನ್ನೋ ತನಕನೂ ನಾವು ಎಣ್ಣೆ ಒಳಗಡೆನೇ ಈ ಬದನೆಕಾಯನ್ನು ಮಗ್ಗಿಸ್ಕೋಬೇಕಾಗತ್ತೆ. ಸಾಫ್ಟ್ ಆಗಬೇಕು ಸ್ವಲ್ಪ. ಹಾಗಾಗಿ ನೋಡಿ, ನಾನಿಲ್ಲಿ ಸ್ವಲ್ಪ ಲಿಡ್ ಮುಚ್ಚಿದ್ದೀನಿ, ಸ್ವಲ್ಪ ಹೊತ್ತು ಬೇಯಲಿ ಅಂತ. ಆಗಾಗ ತೆಗೆದು ತೆಗೆದು ಈ ರೀತಿ ಓಪನ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಫ್ರೈ ಆಗ್ತಾಯಿದೆ ಆಲ್ರೆಡಿ. ಇನ್ನು ಸ್ವಲ್ಪ ಫ್ರೈ ಆದರೆ ಮಸಾಲೆ ಹಾಕೋಣ. ಮಸಾಲೆ ಸ್ವಲ್ಪ ಉಪ್ಪು, ಖಾರ, ಹುಳಿ ಬದನೆಕಾಯಿಗೆ ಇಟ್ಕೋಬೇಕಲ್ವ, ಹಾಗಾಗಿ ನಾನು ಎಣ್ಣೆಲೆ ಸ್ವಲ್ಪ ಬೇಯಿಸಿದೆ. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಪೂರ್ತಿ ಈ ರೀತಿ ಆ್ಯಡ್ ಮಾಡಿಕೊಂಡು ನೀರು ನೋಡಿಕೊಂಡು ನಾವು ಆ್ಯಕ್ಚುಲಿ ಬೇಯೋ ತನಕ ಸ್ವಲ್ಪ ನೀರು ಇರಲೇಬೇಕಾಗುತ್ತೆ ಎಣ್ಗಾಯಿಗೆ, ಬದನೆಕಾಯಿ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೋಬೋದು. ಆಮೇಲೆ ಬದನೆಕಾಯಿ ಬೇಯ್ತಾ ಬೇಯ್ತಾ ಸ್ವಲ್ಪ ಕಡಿಮೆ ಆಗುತ್ತೆ, ರೆಡ್ಯೂಸ್ ಆಗುತ್ತೆ ನೀರು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅಂದರೆ ಬದನೆಕಾಯಿ ಸ್ವಲ್ಪ 75 ಅಥವಾ 80% ಈ ರೀತಿ ನೀರೊಳಗಡೆ ಮುಳ್ಕೊಂಡಿರೋ ಥರ ಹಾಕ್ಕೊಂಡಿದ್ದೀನಿ ನೀರನ್ನು. ಇವಾಗ ಇನ್ನೂ ಎಕ್ಸ್ಟ್ರಾ ಏನಾದರೂ ಉಪ್ಪು ಟೇಸ್ಟಿಗೆ ಬೇಕು ಅಂದರೆ ಉಪ್ಪನ್ನು ಸೇರಿಸಿ ನಾವು ಈ ರೀತಿ ಮುಚ್ಚಳ ಮುಚ್ಚಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಬೇಯುತ್ತೆ. ಇವಾಗ ನಾನು ಅದು ಸಪ್ರೇಟ್ ಬೇಯ್ತಾ ಇದೆ. ಇವಾಗ ಚಪಾತಿ ಅಂದರೆ ಪರಾಟ ಲಟ್ಟಿಸ್ತಾ ಇದ್ದೀನಿ. ನಾರ್ಮಲ್ ಚಪಾತಿ ಟೈಪೇ ನಾನು ಲಟ್ಟಿಸೋದು, ಲೇಯರ್ಸ್ ಏನೂ ಮಾಡೋದಿಲ್ಲ ನಾನು. ರೆಗ್ಯುಲರ್ ನಾವು ಬಿಸಿಲೇ ತಿನ್ಕೊಂಬಿಡ್ತೀವಲ್ವ, ಹಾಗಾಗಿ ಲೇಯರ್ಸ್ ಏನು ಬೇಕಾಗಲ್ಲ. ನಾವು ಬಿಸಿ ತಿನ್ನಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ತಿಂತೀವಿ ಅಂದರೆ ಸ್ವಲ್ಪ ಲೇಯರ್ಸ್ ಎಲ್ಲ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಚೆನ್ನಾಗೇ ಬರ್ತಿದೆ, ಸ್ಮೂತಾಗಿ ಉಬ್ಕೊಂಡು ಚೆನ್ನಾಗಿದೆ ಚಪಾತಿ.
ನೋಡಿ, ಫೈನಲಿ ನಮಗೆ ಟೈಮ್ ಆಯಿತು, ಇನ್ನು ಹೊರಡಬೇಕು ಅಂತ ಬೇಗ ಬೇಗ ತಿನ್ನೋಣ ಅಂತ ತಿನ್ಕೋತಾ ಇದ್ದೀವಿ. ಬೇಗ ಇಬ್ಬರು ತಿಂದ್ಕೊಂಡು ನಾಗಮಣಿ ಅವರು ಯಜಮಾನ್ರಿಗೆ ತಿಂಡಿ ನಾನೇ ತರ್ತೀನಿ ಅಂತ ಹೇಳಿದ್ದೆ. ನೋಡಿ, ಅವರಿಗೆ ತಿಂಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅವಳಿಗೆ ನಿನ್ನೆ ಮಾಡಿದ್ದಿಟ್ಟಂಥ ರವೆ ಲಾಡಿತ್ತಲ್ಲ, ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ ಆ್ಯಕ್ಚುಲಿ. ಆ ರವೆ ಲಾಡನ್ನು ತೊಗೊಂಡಿದ್ದೀನಿ ಅವಳಿಗೆ. ಲಾಸ್ಟ್ ಪಾಪ ಆಸೆ ಪಟ್ಟಿದ್ಲು, ಕೊಡೋಕೆ ಅಂದರೆ ಮಾಡಿಟ್ಟಿದ್ದೆ. ಅಂದರೆ ಬೆಳಗ್ಗೆ ಹೇಗಿದ್ದರೂ ಹಾಸ್ಪಿಟಲ್ಗೆ ಹೋಗ್ಬೇಕಲ್ವ, ತೊಗೊಂಡೋಗೋಣ ಅಂತ ಮಾಡಿಟ್ಟು ತೊಗೊಂಡಿದ್ದೀನಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನು ಹೇಳ್ತಾರೆ ಅಂತ. ಮತ್ತು ಪಾಪುಗೆ ಸ್ವಲ್ಪ ಶಗ್ ಟೈಪು ಅಂದರೆ ಸುತ್ತು ಕೊಡ್ತಾರಲ್ವ ಅದಕ್ಕೆ, ಮತ್ತು ಕಾಲ್ಚೀಲ ಅಂದರೆ ಪಾಪುದು ಇವಳ್ದಿತ್ತು ಬುಜ್ಜಿದು, ಆ ಚಿಕ್ಕ ಚಿಕ್ಕದು ಚಿಕ್ಕ ಪಾಪುಲಿದ್ದಿದ್ದು ಅದನ್ನು ತೊಗೊಂಡಿದ್ದೀನಿ. ಎಲ್ಲನೂ ರೆಡಿ ಮಾಡ್ಕೊಂಡು ಹೊರಟ್ವಿ. ಅಲ್ಲಿನ್ನೂ ಪಾಪ ತಿನ್ನಕ್ಕೆ ಹೇಳ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಅಡ್ಮಿಷನ್ ಆಗಿಬಿಡಿ ಅಂತ ಹೇಳಿದರು. ಹಾಗಾಗಿ ಅವಳು ಆಲ್ರೆಡಿ ಅಡ್ಮಿಟ್ ಆಗಿದ್ಲಲ್ವ, ಎಲ್ಲ ಪ್ರೊಸೀಜರ್ ಸ್ಟಾರ್ಟ್ ಮಾಡಿರ್ತಾರೆ. ಅಂದರೆ ಸಲೈನೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರಲ್ವ, ಹಾಗಾಗಿ ಏನು ಹೇಳ್ತಾರೆ ಗೊತ್ತಿಲ್ಲ. ನೋಡೋಣ, ತಿನ್ನಿ ಅಂದರೆ ಓಕೆ ತಿನ್ನಲಿ, ಇಲ್ಲ ಅಂದರೆ ನೋಡಬೇಕು. ಪಾಪ ಬೇಜಾರು, ಅವ್ರು ಬೇಡ ಅಂದರೆ ಬೇಜಾರಾಗತ್ತೆ. ಬಟ್ ಆ್ಯಕ್ಚುಲಿ ಅವಳಿಗೆ ಬೇಜಾರಾದೇ ಆಗತ್ತೆ. ತುಂಬ ದಿವಸದಿಂದ ರವೆ ಉಂಡೆ ಅಂತ ಕೇಳ್ತಾಯಿದ್ಲು, ಹಾಗಾಗಿ ನಾನು ಮಾಡ್ಕೊಂಬಂದಿದ್ದೆ. ಬಂದಿದ್ದ ತಕ್ಷಣ ಸಿಸ್ಟರ್ನ ಕೇಳಿದ್ರೆ ಬೇಡ ಮ್ಯಾಮ್ ಬೇಗ ಬರ್ತಾರಂತೆ ಅಂದರು. ಪಾಪ ಬೇಜಾರು ಮಾಡ್ಕೊಂಡ್ಳು. ಆಮೇಲೆ ಮ್ಯಾಮ್ ಏನೋ ಫೋನ್ ಮಾಡಿ ಇಲ್ಲ ಪರವಾಗಿಲ್ಲ ಇನ್ನೂ ಲೇಟ್ ಆಗುತ್ತೆ, ಏನಾದರೂ ತಿನ್ನೋಕೆ ಹೇಳಿ ಸ್ವಲ್ಪ ಅಂತ ಹೇಳಿದ್ರಂತೆ. ಆವಾಗ ತುಂಬಾ ಖುಷಿ ಪಟ್ಬಿಟ್ಲು. ಹಾಗಾಗಿ ಬೇಗ ಬೇಗ ತಿನ್ಕೊಂಡ್ಳು. ನೋಡಿ, ಅವಳು ತಿನ್ಕೊಂಡು ಕೂತಿದ್ದಾಳೆ. ನಮಗೂ ಸ್ವಲ್ಪ ಆರಾಮ ಅನಿಸ್ತು, ಅಂದರೆ ಖುಷಿ ಅನಿಸ್ತು. ಯಾಕೆಂದರೆ ಪಾಪ ಅವಳಿಗೆ ಅಂತ ಮಾಡ್ಕೊಂಬಂದಿದ್ದು ರವೆ ಉಂಡೆ, ನಾವು ತಿನ್ನೋಕ್ಕಾಗಲ್ಲ ಅವಳ ಮುಂದೆ. ಹಾಗಾಗಿ ಹೇಗೋ ಡಾಕ್ಟ್ರು ಹೇಳಿದ್ರಲ್ವ ಪಾಪ ಅಂತ. ನಾನು ನೋಡಿ ಬೆಳಗ್ಗೆ ಬಂದೋಳು, ನಾನು ಫುಲ್ಲು ಏನು ಅಂದರೆ ಹಾಸ್ಪಿಟಲ್ ಅಲ್ವಾ, ಏನು ಓವರ್ ರೆಡಿ ಆಗಲಿಲ್ಲ. ಹಾಗಾಗಿ ಕಾಯ್ಕೊಂಡೇ ಇದ್ದೀವಿ, ಮ್ಯಾಮ್ ಬರಲಿಲ್ಲ, ಡಾಕ್ಟ್ರು ಬರಲಿಲ್ಲ ಅಂತ ರಿಸೆಪ್ಷನಲ್ಲಿ ಕೂತೇ ಇದ್ದೀನಿ. ರೂಮಲ್ಲಿ ತುಂಬ ಹೊತ್ತು ಕೂರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಬೇಜಾರಾಯಿತು. ಸ್ವಲ್ಪ ಆ ಕಡೆ ಈ ಕಡೆ ವಾಕ್ ಮಾಡ್ಕೊಂಡು ಓಡಾಡಿಕೊಂಡು ಮ್ಯಾಮ್ನ ಕಾಯ್ದು ಕಾಯ್ದು ಬರಲೇ ಇಲ್ಲ. ನಮ್ಮ ಮನೆಯವರು ಮನೆ ಹತ್ರ ಹೋಗಿದ್ರಲ್ವ, ಹೇಗಿದ್ರು ಎಣ್ಗಾಯಿ ಇತ್ತು, ಅದ್ರ ಜೊತೆ ಸ್ವಲ್ಪ ಬಿಸಿ ಅನ್ನ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಅವ್ರು ತೊಗೊಂಡು ಬರೋ ತನಕ ನಾನು ಏನು ಮಾಡೋದು ಅಂತ ಈಚೆ ಬಂದು ಓಡಾಡ್ತಾ ಇದ್ದೆ. ಆಗ ನೋಡಿ ನರ್ಸರಿ ಕಾಣಿಸ್ತು. ನರ್ಸರಿಲಿ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೆ. ಫುಲ್ಲು ಗಿಡಗಳೆಲ್ಲ ಸಕ್ಕದಾಗಿತ್ತು. ಹೇಗಿದ್ರೂ ಅವ್ರದ್ದು ಎಲ್ಲ ತಿಂಡಿ ಆಯಿತು. ಅವಳು ಸ್ವಲ್ಪ ಒಂದು ಚಪಾತಿ ತಿಂದಳು, ರವೆ ಉಂಡೆ ತಿಂದಳು, ಅವಳಿಗೆ ಸ್ವಲ್ಪ ಖುಷಿ ಆಯಿತು. ನಾನು ಹೊರಗಡೆ ಓಡಾಡ್ಕೊಂಬಂದು ನಾಗಮಣಿ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ನೋಡಿ. ಅಷ್ಟರಲ್ಲಿ ನಮ್ಮ ಮನೆಯವರು ಊಟ ತೊಗೊಂಬಂದರು. ನಾನು ಅವ್ರ ಅಂದರೆ ನಾಗಮಣಿ ಯಜಮಾನ್ರಿಬ್ಬರು, ನಮ್ಮ ಮನೆಯವ್ರು ಅಲ್ಲೇ ತಿನ್ಕೊಂಬಂದಿದ್ರು ಮನೇಲೇ. ನಾವಿಬ್ಬರು ತಿಂದು ಕೂತಿದ್ವಿ. ಕೂತು ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಓಡಾಡಿಕೊಂಡು ಇದ್ವಿ. ಅಷ್ಟರಲ್ಲಿ ಅವಳನ್ನು ಓಟಿಗೆ ಶಿಫ್ಟ್ ಮಾಡಿದ್ರು. ಅಂದರೆ ಮ್ಯಾಮ್ ಬರ್ತಿದ್ದಾರೆ, ನಾವೆಲ್ಲ ಫುಲ್ಲು ಸೆಟ್ ಮಾಡಿಕೊಂಡು, ಅಂದರೆ ಅವಳಿಗೆ ಓಟಿಲೆಲ್ಲ ಫಿಕ್ಸ್ ಮಾಡಿ ಇಂಜೆಕ್ಷನ್ಸು ಅದೆಲ್ಲ ರೆಡಿ ಮಾಡ್ಕೋತೀವಿ, ಮ್ಯಾಮ್ ಬಂದ ತಕ್ಷಣ ಮಾಡ್ತಾರೆ ಅಂತ ಒಳಗಿದ್ದಾರೆ. ಫೈನಲಿ ಪಾಪು ಡೆಲಿವರಿ ಆಯಿತು. ಪಾಪುನೂ ಅಳೋದು ಕೇಳಿಸ್ತು, ಖುಷಿಯಾಯಿತು. ಆದರೆ ಬೆಳಗ್ಗೆ ಅಡ್ಮಿಟ್ ಮಾಡಿಕೊಂಡು ನೈಟ್ ಆಯಿತು, ಸಂಜೆ ಅಂದರೆ ಕತ್ತಲೆ ಆಗ್ತಾಯಿದೆ. ಮಳೆ ಬೇರೆ ಹೊರ್ಗಡೆ ಫುಲ್ಲು ಜೋರಿತ್ತು. ಪಾಪು ಕಾಲು ನೋಡಿ ಎಷ್ಟು ಚೆನ್ನಾಗಿದೆ, ಪುಟ್ ಪುಟಾಣಿ ಕಾಲು. ಇವಳಿಲ್ಲಿ ಸುಮ್ಮನೆ ಮಲಿಕೋ ಅಂದರೆ ಪಾಪುನ ನೋಡೋದೇ ಆಯಿತು ಅವಳು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾವು ಸಿಗೋಣ. ಇವತ್ತು ಫುಲ್ಲು ಪಾಪು ಜೊತೆ ಅಂದರೆ ನೋಡಿಕೊಂಡು ಆ ಪಾಪುಗೆ ಸ್ವಲ್ಪ ಪೌಡರ್ ತೊಗೊಂಬರಕ್ಕೆ ಹೋಗಿದ್ದಾರೆ, ಯಾಕೆಂದರೆ ಫಸ್ಟ್ ಡೇನೇ ಹಾಲಾಗಲ್ಲ, ಹಾಗಾಗಿ ಪೌಡರ್ ಕುಡಿಸಿ ಮಲಗಿಸೋದು. Okay friends, bye.